ನಮ್ಗೂ ಗೊತ್ತಿಲ್ರಿ, ಜನರಿಗೂ.
ಸರಿ, ಗಿಲ್ಲಿ ಮನೆ ಇಲ್ಲೇ, ಅವರು ನಾವು ದೋಸ್ತು, ಸರಿನಾ?
ಹಾ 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 ಓಕೆ.
ಗಿಲ್ಲಿನೇ ಆಗ್ಬೇಕು. ಏನು ಡ್ರೈವರ್ಗಳಿಗೇನು ಆಪ್ಷನ್ ಕೊಡಲ್ವಾ?
ಹಾ
Lorry driver, car driver, auto driver ಎಲ್ಲ ಏನ್ ಡ್ರೈವರ್ ಅಲ್ವಾ?
ಹಾ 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 ಹಾ
ಕಷ್ಟಪಟ್ಟು ದುಡಿತಾರೆ, ತಿಂತಾರೆ.
ಹಾ
ಕೊಡ್ರಿ ಚಾನ್ಸು.
ಓಕೆ.
ಅವನು ಇವನು ನಮ್ಮನೆಗೆ ಏನೋ ಒಂಚೂರು ಫೇಮಸ್ ಆಗ್ಬಿಟ್ಟ ಅಂದ್ರೆ ಅವನಿಗೆ ಕೊಡ್ತೀರಾ?
ಹಾ ಹಾ ಹಾ
ಕೊಡ್ರಿ ನಮ್ಮಂತವ್ರಿಗೆ, ಏನಕ್ಕೆ ಕೊಡಲ್ಲ?
ಹಾ ಓಕೆ. ಈಗ ಸರ್ ಅಲ್ಲ, ಈಗ ಗಿಲ್ಲಿ ಹಾ
ಕೊಡ್ರಿ ರೇ ಸುದೀಪ್ ಸರ್, ಒಂದೇ ಒಂದೇ ಹೇಳೋದು, ನಮ್ಮಂತವ್ರಿಗೆ ಕೊಡ್ರಿ ರೇ,
ಹಾ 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 ಏನ್ ಟ್ಯಾಲೆಂಟ್ ಇದೆ ರೇ?
ಕೊಡ್ರಿ
ಅಲ್ರಿ, ನಿಮಗ್ ಕೊಡ್ಬೇಕು ಅಂದ್ರೆ ಕುಡ್ದಿದೀರ ನೀವು, ಕುಡ್ಕೊಂಡು ಬಂದಿದ್ರ ಅಲ್ಲ.
ರೇ. ನಮ್ಮಿಷ್ಟ ರೀ, ಯಾರಪ್ಪನ ದುಡ್ಡಲ್ಲಿ ಕುಡಿಯಲ್ಲ, ಸ್ವಂತ ದುಡ್ಡಲ್ಲಿ ಕುಡಿಯೋದು.
ಕೇಳ್ರಿ ಇಲ್ಲಿ ಒಂದ್ ನಿಮಿಷ ತಡೀರಿ ಇಲ್ಲಿ. ಅಲ್ಲ ತಡೀರಿ ಇಲ್ಲಿ, ನಿಮ್ಗೀಗ ಕೊಡ್ಬೇಕು ಅಂದ್ರೆ ತಡ್ರಿ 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 ತಡ್ರಿ, ಮಾತಾಡ್ಬೇಕು ಅವ್ರು.
ಹೇಳೋಣ ಹೇಳೋಣ, ಆಯ್ತು.
ಈಗ ಈಗ ಕುಡ್ದಿದ್ಯಪ್ಪ ನೀನು?
ನಾನ್ ರಾತ್ರಿ ಕುಡ್ತಿರೋದು, ಇವಾಗಲ್ಲ, ರಾತ್ರಿ ಕುಡ್ತಿರೋದು.
ಏ ತಡಿಯಪ್ಪ ಇಲ್ಲಿ, ತಡೀಲಿ ತಡೀಲಿ. ಓಕೆ, ರಾತ್ರಿ ಕುಡ್ದಿರೋದು ಓಕೆ.
ನಾನ್ ಸ್ವಂತ ದುಡ್ಡಲ್ಲಿ ಕುಡ್ತಿದ್ದೀನಿ.
ನಾನ್ ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡಪ್ಪ. ನೀನ್ ಈಗ ಕುಡ್ದಿದ್ಯಾ, ರಾತ್ರಿ ಕುಡ್ದಿರೋದು ಈಗ್ಲೂ ಕೂಡ ಗಮ್ ಅಂತ ಇದೆ. ಸೊ ನಿನ್ನಲ್ಲಿ ಏನ್ ಟ್ಯಾಲೆಂಟ್ ಇದೆ? ಈಗ ನಿನ್ನನ್ ಕರ್ಕೋಬೇಕು ಅಂದ್ರೆ ಈ ವಿಡಿಯೋ ಬಿಗ್ ಬಾಸ್ ನಾನು ಕಳ್ಸ್ಕೊಂಡ್ ಕೊಡ್ತೀನಿ. ನಾನ್ ಕೇಳಿದಕ್ಕೆ ಆಮೇಲೆ ಏ ಅಲ್ಲಪ್ಪ, ನಿನ್ನಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ ನಿನ್ನ ಕರ್ಕೋಬೇಕು.
ಇದೇ ಬಿಗ್ ಬಾಸ್, ಇವಾಗ ಬಿಗ್ ಬಾಸ್ ಅಲ್ಲಿ ನಾನ್ ಗೆದ್ಬಿಟ್ ಬರ್ತೀನಿ.
ಹಾಡ್ ಹೇಳ್ತೀಯಾ?
ಆ ಬಿಗ್ ಬಾಸ್ ಅಲ್ಲಿ ಏನೇನ್ ಟಾಸ್ಕ್ ಕೊಡ್ತ
ಹಾಡ್ ಹೇಳ್ತೀಯ ನೀನು? ಹಾಡ್ ಹೇಳ್ತೀಯಾ? ಹಾಡ್ ಹೇಳಕ್ ಬರುತ್ತಾ?
ನಾ
ಹೇಳು, ಹೇಳಾಡು, ಹೇಳಾಡು.
ಹಾಕ್ರಿ ಅಲ್ಲಿ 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 ಪ್ಲೇಸ್ ಮಾಡಿ.
ಹಾ ಆಗು ಆಕ್, ನೀನ್ ಹಾಡು ಹೇಳಪ್ಪ ನೀನು, ನೀನ್ ಹಾಡು ಹೇಳಯ್ಯ ನೀನು.
ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ದರಗಿಳಿದು ಬಾರಮ್ಮ.
ಹಾ ದೊಡ್ಡ ಹಾ ಹಾ ಹಾ
ಅವಂದು ಹೇಳ್ದ, ಇವಾಗ ಒಂದು ಟಾಸ್ಕ್ ಕೊಡ್ರಿ, ಅದನ್ನು ಮಾಡ್ತೀನಿ.
ಓಕೆ ಓಕೆ. ಹಾ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡ್ಬೇಕು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಯಾಕೆ ಯಾಕೆ ಸರ್ಕಲ್ ಅಲ್ಲಿ ಮಾಡ್ಬೇಕಾ?
ಹೌದು ರೇ, ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ನೋಡ್ತಾ ಐತೆ ಬಿಗ್ ಬಾಸ್ ನ. ಆ ಬಿಗ್ ಬಾಸ್ ಮನೆ ಒಳಗಡೆ ನೀನ್ ಹೋಗ್ಬೇಕು ಅಂದ್ರೆ ನೀನ್ ಇಲ್ಲಿ ಡ್ಯಾನ್ಸ್ ಮಾಡ್ಬೇಕು.
ಅದು ನಾನು
ಈಗ ಮಾಡಿ, ಈಗ ಆಯ್ತು ಡ್ಯಾನ್ಸ್.
ಅಲ್ಲಿ ಬಾರಣ ಪಕ್ಕದ ರೋಡಲ್ಲಿ ಮಾಡ್ತೀನಿ, ಬಾರಣ ಪಕ್ಕದ ರೋಡಲ್ಲಿ ಮಾಡ್ತೀನಿ, ಬಾರಣ.
ಇಲ್ಲೆಲ್ಲ ನೋಡ್ತಾ ಇದಾರೆ, ಈಗ ಮಾಡ್ಬೇಕು ನೀನು, ಈಗ ಮಾಡ್ಬೇಕು ನೀನು. ಈಗ ನೋಡ್ತಾ ಇರ್ಬೇಕು, ಜನರು ನೋಡ್ತಾ ಇದಾರಲ್ವಾ, ಜನರು ನೋಡ್ತಾ ಇದಾರೆ ಅಲ್ವಾ?
ನೀನ್ ಬಾ ಗುರು,
ಈಗ ನೀನ್ ಮಾಡಿದ್ರೆ ನಿನ್ ಟ್ಯಾಲೆಂಟ್ ಏನು ಅಂತ ಇಲ್ಲಿ ಗೊತ್ತಾಗತ್ತೆ.
ನೀನ್ ಪಕ್ಕದ ರೋಡಿ ಬಾಗುರು. ನಾನ್
ನಿನ್ ಇಲ್ಲಿ ಮಾಡ್ಬೇಕು, ಪಕ್ಕದ ರೋಡ್ ನಲ್ಲಿ ಮಾಡೋದಲ್ಲ, ಸೆಕೆಂಡ್ರಿ ಅದು, ಯಾರು ಇಲ್ದೇ ಇದ್ದಂಗ್ ಮಾಡೋದು.
ಯಾರ್ಯಾರನ್ನ ಕರ್ಕೊಂಡ್ ಹೋಗ್ತಾರೆ, ಡ್ರೈವರ್ಗಳನ್ನ ಕರ್ಕೊಂಡ್ ಹೋಗ್ಬೇಕು ನಮ್ನ.
ಎಸ್, ಈಗ ಡ್ರೈವರ್ ನ ಕರ್ಕೊಂಡ್ ಹೋಗ್ಬೇಕು ಅಂದ್ರೆ ವೆಲ್ ಅಂಡ್ ಗುಡ್, ಒಳ್ಳೆ ಪಾಯಿಂಟ್ ಅದು, ಓಕೆನಾ?
ಹೌದು, ಹೆಂಗೆ ಬರೀ ದುಡ್ಡಿರೋರ್ನ ಏನಕ್ಕೂ ಕರ್ಕೊಂಡ್ ಹೋಗ್ತಾರ ಅವರು?
ಈಗ ನಿಮ್ಮನ್ನ ಕರ್ಕೊಂಡ್ ಅದೇನಪ್ಪ, ನಿನ್ನನ್ನ ಈಗ ಕರ್ಕೊಂಡ್ ಹೋಗ್ಬೇಕು ಅಂದ್ರೆ ಅಲ್ಲಪ್ಪ, ಈಗ ನಿನ್ನನ್ನ ಕರ್ಕೊಂಡ್ ಹೋಗ್ಬೇಕು ಅಂದ್ರೆ ನಿನ್ನಲ್ಲಿ ಏನಾದ್ರೂ ಟ್ಯಾಲೆಂಟ್ ಇರ್ಬೇಕಲ್ವಾ?
ದುಡ್ಡಿರೋರ್ನ ಯಾವ್ದೇ ಕಾರಣ ಕರ್ಕೋಬಾರ್ದು. ಇಲ್ಲ ಅಣ್ಣ, ತಪ್ಪಣ್ಣ ಅದು.
ನೋಡಿ, ಈಗ ಲಕ್ಷ್ಮೀ ಬಾರಮ್ಮ ಅಂತ ಸಾಂಗ್ ಹೇಳ್ದೆ, ಅದನ್ನ ಕರೆಕ್ಟ್ ಆಗಿ ಹೇಳಿಲ್ಲ ಒಂದು, ಓಕೆನಾ?
ಯಾಕೆ ಕರೆಕ್ಟಾಗಿ ಹೇಳಿ.
ಹಾ, ನೀನ್ ಕರೆಕ್ಟ್ ಆಗಿ ಹೇಳಿಲ್ಲ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ,
ಇನ್ನೊಂದು ಹಿಂದೆ ಇರು, ಹಿಂದೆ ಇರು, ಹಿಂದೆ ಇರು. ಹಾ ಓಕೆ, ಹಾ ಹಾ ಓಕೆ.
ಮನೆಗಿಳಿದು ಭಾಗ್ಯಲಕ್ಷ್ಮಿ ಬಾರಮ್ಮ. ಏನ್ ಹೇಳಲ್ಲ? ಹಾ, ಏನ್ ಮತ್ತೆ?
ಹಾ, ನಿನ್ನ ಪ್ರಕಾರ ಯಾರ್ ಗೆಲ್ಬೇಕು? ಯಾರ್ ಚೆನ್ನಾಗ್ ಆಡ್ತಾ ಇದಾರೆ ಬಿಗ್ ಬಾಸ್ ನಲ್ಲಿ ಈಗ?
ಗಿಲ್ಲಿ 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 ಗಿಲ್ಲಿನೇ ಗೆಲ್ಬೇಕು.
ಇಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ. ಈಗ Ashwini gowda ಅದು ಇದು ಗಿಲ್ಲಿ.
ಅವಳು ಬೇಡವೇ ಬೇಡ, ನಮ್ ಗಿಲ್ಲಿ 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 ಗೆಲ್ಬೇಕು.
ಹಾ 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 ಓಕೆ, ನೋಡಿದೀರಾ ಗಿಲ್ಲಿನ?
ಗಿಲ್ಲಿ ಗಿಲ್ಲಿ ಮನೆ ನಮ್ ನಮ್ ಜೊತೆ ಎಣ್ಣೆ ಹೊಡೆದಿಲ್ಲ ಅವನು.
ಹಾ, ನಿಮ್ ಜೊತೆ ಎಣ್ಣೆ ಹೊಡೆದಿದಾರ ಗಿಲ್ಲಿ? ಹೇಳಿ ಹೇಳ್ರಿ.
ನೋಟೆಡ್ ಪಾಯಿಂಟ್ ಐತಿ.
ಅಲ್ರಿ, ಬನ್ರಿ ಇಲ್ಲಿ ಹೇಳ್ರಿ, ನಮ್ಗೂ ಗೊತ್ತಿಲ್ರಿ, ಜನರಿಗೂ.
ಸರಿ, ಗಿಲ್ಲಿ ಮನೆ ಇಲ್ಲೇ, ಅವರು ನಾವು ದೋಸ್ತು, ಸರಿನಾ?
ಹಾ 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 ಓಕೆ, ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿನೇ ಗೆಲ್ಬೇಕು.
ಅಶ್ವಿನಿ ಗೌಡ ಬಗ್ಗೆ ಏನ್ ಹೇಳ್ತೀರಿ ತಾವು?
ನಾವ್ ಅಕ್ಕನ ಬಗ್ಗೆ ಏನು ಮಾತಾಡಲ್ಲ, ನಮಗ್ ಗಿಲ್ಲಿ ಗೆಲ್ಬೇಕು.
ಹಾ, ಓಕೆ. ಇನ್ನು ರಕ್ಷಿತಾ ಶೆಟ್ಟಿ ಅಂತ ಮಂಗಳೂರಿಂದ ಬರ್ತಾರಲ್ಲ, ಯಾಕ್ ಬೇಡ?
ಬೇಡ ಬೇಡ ಬೇಡ.
ಚೆನ್ನಾಗ್ ಆಡ್ತಾ ಇತ್ತಲ್ಲ ಹುಡುಗಿ.
ಚೆನ್ನಾಗ್ ಆಡ್ತಿದ್ರು ಅವಳು ಅಲ್ಲಿಂದ ಬಂದವಳೆ, ಇನ್ನು ಕನ್ನಡ ಮಾತಾಡಕ್ ಬರ್ತಾ ಇಲ್ಲ.
ಹಾ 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 ಹಾ
ಇವನೇನಂತಾನಂತ ಅವಳಿಗೆ ಗೊತ್ತಾಗ್ತಿಲ್ಲ, ಇವನೇನಂತಾನ ಅವಳಿಗೆ ಗೊತ್ತಾಗ್ತಿಲ್ಲ.
ಹಾ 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 ಓಕೆ.
ಕರೆಕ್ಟಾ? ಅಷ್ಟೇ.
ಇನ್ನು ಅಶ್ವಿನಿ ಗೌಡ ಅಂತ ಬಂದಾಗ ಕನ್ನಡ ಪರ ಹೋರಾಟಗಾರ್ತಿ, ಆದ್ರೆ ಕನ್ನಡನೇ ಬರಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ನಿಮ್ ಪ್ರಕಾರ ಏನ್ ಅನ್ಸುತ್ತೆ?
ನಮ್ ಪ್ರಕಾರ ಏನ್ ಅನ್ಸುತ್ತೆ ಅಂದ್ರೆ, ನೀವು ಫಸ್ಟ್ ಆಫ್ ಮಾಡ್ರಿ, ಆಮೇಲೆ ಹೇಳ್ತೀನಿ.
ಹಾ, ಇಲ್ಲ ಇಲ್ಲ, ಆಫ್ ಮಾಡಿದ್ರಲ್ಲ, ಆಫ್ ಮಾಡ್ದಂಗೆ ಹೇಳ್ಬೇಕು ನೀನು. ಆಫ್ ಮಾಡಿದ್ರ ಅದೇಂಗ್ರಿ ಹೇಳ್ತೀರಿ ನೀವು? ಹಾ, ಹೇಳಿ ಹೇಳಿ. ಕನ್ನಡ ಬರಲ್ಲ ಅಂತ ಯಾರು ಅಶ್ವಿನಿ ಗೌಡ ಕನ್ನಡನೇ ಬರಲ್ಲ ಅಂತ.
ನಮಸ್ತೆ ಸರ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು, ನೋಡ್ತಾ ಇದ್ದೀನಿ.
ಏನ್ ಅನ್ಸುತ್ತೆ ಸರ್, ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಆಡ್ತಿದ್ದಾರೆ ಗಿಲ್ಲಿ, ಕಾವ್ಯ ಚೆನ್ನಾಗಿ ಆಡ್ತಿದ್ದಾರೆ. ಹಾಗೆ ಆಡ್ಬೇಕು ಅವರು.
ಗಿಲ್ಲಿ ಕಾವ್ಯ ಚೆನ್ನಾಗ್ ಆಡ್ತಾ ಇದಾರೆ.
ಹೌದು,
ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಅವರು ಪರವಾಗಿಲ್ಲ, ಒಂದ್ ರೇಂಜ್ ಅಲ್ಲಿ ಚೆನ್ನಾಗಿ ಆಡ್ತಾರೆ. ಆದ್ರೆ ಸೈಲೆಂಟ್ ಆಗಿ ಆಡ್ತಿದ್ದಾರೆ ಅಷ್ಟೇ. ಇವರೆಲ್ಲ ಸುಮ್ನೆ ಪಾಪ್ಯುಲರ್ ಆಗೋಕ್ಕೋಸ್ಕರ ಜಗಳ ಗಿಗಳ ಮಾಡ್ತಾರೆ. ಸೈಲೆಂಟ್ ಆಗಿ ಬೇಕು ಒಂದ್ ಕಡೆ ಮಾತಾಡ್ತಾರೆ, ಇಲ್ಲ ಸೈಲೆಂಟ್ ಆಗಿ ಇರ್ತಾರೆ ಅಷ್ಟೇ ಅವರು.
ಎಸ್. ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಕನ್ನಡ ಹೋರಾಟಗಾರರು ಅಂತ ಹೊರಗಡೆ ಹೇಳ್ತಾರೆ, ಬಟ್ ಒಳಗಡೆ ಆ ತರದ್ದೇನು ಇಲ್ಲ. ಅವ್ರು ತೋರ್ಸ್ಕೊಳಕೋಸ್ಕರ ತುಂಬಾ ಡ್ರಾಮಾಗಳು ಜಾಸ್ತಿ ಆಡ್ತಿದ್ದಾರೆ ಅಷ್ಟೇ ಅವ್ರದ್ದು.
ಹ್ಮ್ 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 ಓಕೆ, ತೋರಿಸ್ಕೊಳ್ಳೋದಕ್ಕೋಸ್ಕರ ನಾವು ಡ್ರಾಮಾಗಳಾಡ್ತಾರೆ.
ಹೌದು ಹೌದು, ಅವರು ಹೈಲೈಟ್ ಆಗ್ಬೇಕು ಇವಾಗ, ಅದ್ರಿಂದ ಆ ತರ ಇದ್ ಮಾಡ್ತಾ ಇದಾರೆ.
ಹಾ ಹಾ
ಸುಮ್ನೆ ಕಿರಿಕ್ ಅಷ್ಟೇ ಅವ್ರದ್ದು. ಅವರು ಆಡಿದ್ರೆ ಚೆನ್ನಾಗ್ ಆಡ್ಬೋದು, ಸುಮ್ನೆ ಕಿರಿಕ್ ಮಾಡ್ಕೊಂತ ಇದಾರೆ.
ಓಕೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಸರ್?
ನನ್ನ ಪ್ರಕಾರ ಗಿಲ್ಲಿ ಗೆಲ್ಬೋದು, ಗೆಲ್ತಾರೆ ಅನ್ಕೊಂಡಿದೀವಿ, ನೋಡೋಣ.
ಓಕೆ. ಹಾ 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 ಅಲ್ಲ, ಈಗ ಗಿಲ್ಲಿ ಗೆಲ್ಬಹುದು ಅನ್ನೋದು ಅದು ಊಹಾತ್ಮಕ. ನಿಮ್ಮ ಪ್ರಕಾರ ಯಾರು ಗೆಲ್ಲೇಬೇಕು, ಇವರೇ ಗೆಲ್ಬೇಕು, ಇವ್ರು ವರ್ತಿದ್ದಾರೆ ಬಿಗ್ ಬಾಸ್ಗೆ ಅನ್ನೋದು?
ಇವರೇ ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ಬೇಕು. ಅದ್ ಬಿಟ್ರೆ ಇವ್ರಿದೆ ಅಭಿ ಇದಾರೆ, ಅವರು ಆಡಿದ್ರೆ ಚೆನ್ನಾಗ್ ಆಡ್ತಾರೆ. ಬಟ್ ಇವಾಗ ಸೈಲೆಂಟ್ ಆಗಿದ್ದಾರೆ ಅಷ್ಟೇ. ಆಡಿದ್ರೆ ಅವರು ಗೆಲ್ಲೋ ಚಾನ್ಸಸ್ ಇದೆ.
ಓಕೆ. ಇನ್ನು ಕಾಕ್ರೋಚ್ ಸುದಿ ಅವ್ರನ್ನ ಸುದೀಪ್ ಅಣ್ಣ ಹಾಕೊಂಡ್ ರುಬ್ಬಿದ್ರು, ಸೊ ಏನ್ ಅನ್ಸುತ್ತೆ ಸರ್?
ಹೌದು ಸರ್, ಅವರು ತುಂಬಾ ಓವರ್ ಆಗಿ ಮಾತಾಡ್ತಿದ್ದಾರೆ. ಒಬ್ರು ಎಲ್ಲಾರ್ಗು ರೆಸ್ಪೆಕ್ಟ್ ಅನ್ನೋದು ಇರುತ್ತೆ, ಕೊಡ್ಬೇಕು ಅವರು. ಅವರು ಮೂರ್ ಜನದ ಮಾತ್ರ ಅವ್ರು ಮಿಂಗಲ್ ಆಗ್ತಾರೆ, ಅವ್ರ ಕಡೆ ಮಾತ್ರ ಮಾತಾಡ್ತಾರೆ ಹೊರತು ಬೇರೆ ಕಡೆ ಮಾತಾಡಲ್ಲ ಅವರು. ಎಲ್ಲಾ ಕಡೆ ಮಾತಾಡಿದ್ರೆ ಓಕೆ ಆಗುತ್ತೆ ಅವ್ರದ್ದು.
ಹ್ಮ್ ಹ್ಮ್
ಅಷ್ಟೇ ಅವರು.
ಓಕೆ.
ಇನ್ನು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇವರಿಬ್ರು ಎಲ್ಲೋ ಬೇರೆ ಆದ್ರೆ ಅಶ್ವಿನಿ ಇವಳು ಜಾನ್ವಿ ಚೆನ್ನಾಗಿ ಆಟ ಆಡ್ತಾಳೆ ಅಂತ ಅನಿಸ್ತೈತೆ ನಿಮ್ಗೆ?
ಆಡ್ತಾಳೆ, ಖಂಡಿತ ಆಡ್ತಾಳೆ.
ಹಾ.
ಜಾನು ವೀಕ್ ಆಗಕ್ ಕಾರಣನೇ ಅಶ್ವಿನಿ ಗೌಡ. ಅವರು ಇಂಡಿಪೆಂಡೆಂಟ್ ಆಗಿ ಆಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗ್ ಆಡ್ತಾರೆ.
ಯಾಕೆಂದ್ರೆ ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಇಬ್ರು ಜಗಳ ಮಾಡ್ಕೊಂಡಿದ್ದಾರೆ.
ಹೌದೌದೌದು, ಅದೇ ಇಂಡಿಪೆಂಡೆಂಟ್ ಆಗಿ ಆಡಿದ್ರೆ ಖಂಡಿತ ಚೆನ್ನಾಗ್ ಆಡ್ತಾರೆ ಅವರು.
ಹಾ.
ಇವರಿಂದ ಅವ್ರು ವೀಕ್ ಆಗ್ತಿದಾರೆ ಅಷ್ಟೇ.
ಹಾ.
ಇವ್ರು ಇಂಡಿವಿಜುವಲ್ ಆಗಿ ಆಡಿದ್ರೆ ಖಂಡಿತ ಚೆನ್ನಾಗ್ ಆಡ್ತಾರೆ.
ಜಾನ್ವಿಗೆ ಆ ಕೆಪಾಸಿಟಿ ಇದೆ ಅಂತ ಹೇಳ್ತೀರಿ.
ಇದೆ, ಖಂಡಿತವಾಗ್ಲೂ ಇದೆ. ಅವ್ರು ಆಡ್ಬೇಕಷ್ಟೇ.
ಯಾರು ಗೆಲ್ಬೇಕು ಸರ್ ಈ ಸರಿ?
ಈ ಸಲ ಗಿಲ್ಲಿ ಗೆಲ್ಬೋದು.
Okay, thank you sir.
ಪುಟ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ.
ಏನ್ ಅನಿಸ್ತಾ ಇದೆ ಬಿಗ್ ಬಾಸ್ ನೋಡ್ತಾ ಇದ್ದೀರಿ?
ಏನು ಅನಿಸ್ತಿಲ್ಲ.
ಹಾ.
ಗಿಲ್ಲಿ ಕಾವ್ಯ ಗೆಲ್ಬೇಕು ಅನ್ಸುತ್ತೆ.
ಗೆಲ್ಬೇಕು ಅಂತ ಅನಿಸ್ತಿದೆ.
ಯಾಕೆ?
ಯಾಕಂದ್ರೆ ಅವರು ತುಂಬಾ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಅದಕ್ಕೆ.
ಅವರು ತುಂಬಾ ಆಟ ಆಡೋದ್ ಚೆನ್ನಾಗ್ ಆಡ್ತಾರೆ.
ಹಾ.
ಹಾ.
ಏನ್ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದಾರೆ ಅವರು? ಏನು ಲವ್ ಗಿವ್?
ಎಲ್ಲಾರ್ಗು ರಾಕ್ ಮಾಡ್ತಾ ಇದ್ದಾರೆ.
ಹಾ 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 ಹಾ.
ಹಾ ಹಾ.
ಅಲ್ಲ, ಇವಾಗ ಅವರು ಆಕ್ಚುಲಿ ನೀವು ಇನ್ನು ಚಿಕ್ಕ ಏಜು, ಅವ್ರಾಗ್ಲೇ ಲವ್ ಗಿವ್ ಅಂತೆಲ್ಲ ಒಳಗಡೆ ಮಾತಾಡ್ತಾ ಇದಾರೆ, ಅದೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ?
ಹಾ ಹಾ. ಒಂದ್ ಕಡೆ ಖುಷಿನೂ ಇದೆ, ಒಂದ್ ಕಡೆ ಇದು ಇದೆ.
ಸುಮ್ನೆ ಎಲ್ಲ ಫನ್ನಿಗ್ ಮಾಡ್ತಾರೆ ಅಷ್ಟೇ.
Okay.